ಈ ಸಿನಿಮಾದಲ್ಲಿ BO officer act ಮಾಡಿದೆ ನಾನು. ಇಷ್ಟು ದೊಡ್ಡ ಗಡ್ಡೆ ಇರಲಿಲ್ಲ, ಅದರಲ್ಲಿ ಸ್ವಲ್ಪ ಕ್ಯಾರೆಕ್ಟರ್ ನಂದು ಶಾರ್ಟ್ ಬಿಡಿತ್ತು, ಬಟ್ ಕ್ಲೈಮ್ಯಾಕ್ಸಲ್ಲಿ ಇಷ್ಟು ದೊಡ್ಡದೆ. ಸೊ ನಂದು ಎರಡು ಪೋರ್ಷನ್ ಬರ್ತಾ ಇದೆ ಸಿನಿಮಾದಲ್ಲಿ. ಸಿನಿಮಾ ಚೆನ್ನಾಗಿದೆ. ಸೆಲ್ವಂ ಅವರು ನನ್ನ ಸಿನಿಮಾಗೆ ಆ್ಯಸ್ ಎ ಡೈರೆಕ್ಟರ್, ಅವ್ರು ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡಿದ್ರು. ಸೊ ಅವ್ರ ಆ್ಯಸ್ ಎ ಡೈರೆಕ್ಷನ್ ನಾನು ಆ್ಯಕ್ಟ್ ಮಾಡಿದ್ದೀನಿ.
ಸಾಕಿರ ನಮಸ್ಕಾರ ಎಲ್ರಿಗೂ. ಅಂದರೆ ಫಸ್ಟ್ ಟೈಮು ನಾನು ಗುರಿ ಸಿನಿಮಾ ನೋಡಿದ್ದು. ಅಂದರೆ ಡಬ್ಬಿಂಗಲ್ಲಿ ನಮ್ಮ ಪೋರ್ಷನ್ಸ್ ಏನಿರುತ್ತೋ ಅದು ನೋಡಿದೆ. ಥ್ರೂಔಟ್ ಸಿನಿಮಾ ನೋಡಿದವಾಗ ಒಂದಷ್ಟು ಕಡೆ ನನಗೆ ಫೀಲ್ ಆಯಿತು. ಯಾಕಂದರೆ ಒಂದು ಹಳ್ಳಿ ಕಡೆಯಿಂದ ಒಂದು ಹಳ್ಳಿ ಜೀವನ, ಅಂದರೆ ನಾನು ಹಳ್ಳಿ ಹುಡುಗನಾಗಿ ಬೆಳೆದು ಬಂದಿರೋದ್ರಿಂದ ಅಲ್ಲಿನ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ, ಅದ್ರ ಬಗ್ಗೆ ಮಾಡಿರ್ತಕ್ಕಂಥ ಸಿನಿಮಾ ಇದು. ಅದಾಗಿ ಒಂದಷ್ಟು ಹಳ್ಳಿಗಳ ಕಡೆ ಆ ಕುಡ್ತಕ್ಕೆ ಒಳಗಾಗಿ ಒಂದಷ್ಟು ಫ್ಯಾಮಿಲಿಗಳನ್ನ ಕಳ್ಕೊಂಡಿರೋದು, ಅದಕ್ಕೋಸ್ಕರ ಒಂದಷ್ಟು ಅಂದರೆ ಆ ಮಕ್ಕಳ ಭವಿಷ್ಯ ಅದು ಎಷ್ಟು ಹಾಳಾಗುತ್ತೆ ಏನು, ಕುಡಿಯೋದ್ರ ಚಟ ಇರೋರು ಫ್ಯಾಮಿಲಿನಲ್ಲಿ ಆ ಮಕ್ಕಳ ಭವಿಷ್ಯ ಎಷ್ಟು ಮಟ್ಟಿಗೆ ಹಾಳಾಗುತ್ತೆ ಏನು ಅನ್ನೋದ್ರ ಬಗ್ಗೆ, ಆಮೇಲೆ ಒಂದಷ್ಟು ಸಮಾಜದ ಕಳಕಳಿ ಬಗ್ಗೆ ಸಿನಿಮಾ ಮಾಡಿರ್ತಕ್ಕಂಥದ್ದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೆಲ್ವಂ ಅವರು. ನಾಳೆ ಅಂದರೆ ಸೆಪ್ಟೆಂಬರ್ 12ನೇ ತಾರೀಕು ರಿಲೀಸ್ ಆಗ್ತಿದೆ. ದಯವಿಟ್ಟು ಬನ್ನಿ, ಈ ಸಿನಿಮಾ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you so much.
Thank you.
Question ಕೇಳ್ತಾರೆ, ನಾನೇ ಮಾತಾಡ್ಬಿಡಲ್ಲ.
ಇಲ್ಲ.
ಎಲ್ಲರಿಗೂ ನಮಸ್ಕಾರ. ಸೊ ಗುರಿ ಪಿಕ್ಚರು ನಾಳೆ 12ನೇ ತಾರೀಕು ರಿಲೀಸ್ ಆಗ್ತಿದೆ. ಒಂದು ಕಂಟೆಂಟ್ನ ನಂಬ್ಕೊಂಡು, ಒಂದು ಕಂಟೆಂಟ್ ಬೇಸ್ ಮೇಲೆ ಒಂದು ಸೋಷಿಯಲ್ ಒಂದು ಅವೇರ್ನೆಸ್ ಅಂತ ಒಂದು ಮ್ಯಾಟ್ರ್ ಇಟ್ಕೊಂಡು, ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದೀವಿ. ಇದರಲ್ಲಿ ಹಲವಾರು ದೊಡ್ಡ ದೊಡ್ಡ ಕಲಾವಿದರುಗಳೆಲ್ಲ ಮಾಡಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈಗಲೇ ಪ್ರಿವ್ಯೂ ಶೋ ಹಾಕಿದ್ವಿ, ನೋಡಿದವರೆಲ್ಲ ಒಳ್ಳೆ ಪಾಸಿಟಿವ್ ಹೇಳ್ತಿದ್ದಾರೆ. ನೀವು ಜನ ನೋಡ್ಬಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you, ಧನ್ಯವಾದಗಳು.
ನಮ್ಮ ಕರ್ನಾಟಕದ ಜನತೆಗೆ ನಾನು ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಗುರಿ ಗುರಿ ಅಂದ ತಕ್ಷಣ ನನಗೆ ನೆನಪಾಗೋದು ನಮ್ಮ ಹಳೆಯ ಸಿನಿಮಾ, ಅಣ್ಣವ್ರ ಸಿನಿಮಾ. ನಾವು ಚಿಕ್ಕವರು ಆವಾಗ, ಚಿಕ್ಕ ಮಕ್ಕಳು, ಗುರಿ ಸಿನಿಮಾ ರಿಲೀಸ್ ಆದಾಗ. ಅದಾದಮೇಲೆ ಒಂದು ಎರಡು ಮೂರು ಸಲ ಸಿನಿಮಾ ನೋಡಿದ್ದೀನಿ, ಗುರಿ ಸಿನಿಮಾ. ಆ ಗುರಿ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅಣ್ಣವ್ರ. ಅಭಿನಯ ಅಂದರೆ ಅಷ್ಟು. ಅದೇ ಟೈಟ್ಲ್ ಇಟ್ಕೊಂಡು ಈಗ ಗುರಿ ಸಿನಿಮಾ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ಸಿನಿಮಾ ಅಂತೂ ತುಂಬ ಚೆನ್ನಾಗಿದೆ. ಗುರಿ ಅಂದ ತಕ್ಷಣ ಗುರಿ ಅಂದರೆ ಏನು? ಪ್ರತಿಯೊಬ್ಬರ ಮನುಷ್ಯನ ಜೀವನದಲ್ಲಿ ಒಂದು ಗುರಿ ಇಟ್ಕೊಂಡೇ ಇರುತ್ತೆ. ಈಗ ನಾನು ಒಂದು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು.
ಓದಿ ನಾನೇನು ಜಾಸ್ತಿ ಓದಿಲ್ಲ. ಆಮೇಲೆ ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ಏನೋ ಒಂದು ಗುರಿ ಇಟ್ಕೊಂಡು ಏನೋ ಒಂದು ಅಚೀವ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ನಿಮಗೆ ಗೊತ್ತಲ್ಲ, ಸಿನಿಮಾ ಇಂಡಸ್ಟ್ರಿ ಆಗು ಹೋಗು ಕಷ್ಟ ಇದು ಎಲ್ಲ ಅನುಭವಿಸ್ಕೊಂಡು ಬಂದ್ವಿ. ಈ ಸಿನಿಮಾನು ಅದೇ ಥರ ನಾವು ಹೆಂಗೆ ನಡ್ಕೊಂಡ್ ಬರ್ತೀವಿ ಅದೇ ಥರ ದಾರಿಲಿದೆ. ಗೌರ್ಮೆಂಟ್ ಸ್ಕೂಲು ಅಂದ ತಕ್ಷಣ ಇವತ್ತಿನ ಜನ್ರೇಷನ್ನು ಗೌರ್ಮೆಂಟ್ ಸ್ಕೂಲ್ಗೆ ಯಾವ ಮಕ್ಳು ಕಳಿಸ್ತಾ ಇಲ್ಲ. ಯಾಕೆ? Because of ಯಾಕೆ ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಶಾಲೆಯಲ್ಲಿ ಓದಿದ್ರೆ ಏನೋ ಒಂಥರ, ಆದರೆ ಎಲ್ರಿಗೂ ಬೇಕಾಗಿರೋದು ಗೌರ್ಮೆಂಟ್ ಕೆಲಸ, ಬಟ್ ಗೌರ್ಮೆಂಟ್ ಸ್ಕೂಲ್ ಬೇಡ. ಈ ಥರ ನಮ್ಮ ಜನ್ರೇಷನ್ನೇ ಹಂಗೆ ಆಗೋಗ್ಬಿಟ್ಟಿದೆ. ಎಲ್ಲರೂ ಕಾನ್ವೆಂಟು, ಇಂಗ್ಲೀಷ್ ಮೀಡಿಯಮ್ ಓದಬೇಕು ನನ್ನ ಮಗ ನನ್ನ ಮಗಳು ಅಂತ ಎಲ್ಲರೂ ಇಷ್ಟಪಡ್ತಾರೆ. ಬಟ್ ಮದುವೆ ಮಾಡಬೇಕಾದ್ರೆ ಆ ಗಂಡು ಏನೋ ಏನು ಮಾಡ್ತಾ ಇದ್ದಾನೆ, ಗೌರ್ಮೆಂಟ್ ಕೆಲಸದಲ್ಲಿದ್ದಾನ, ಇಲ್ಲ ಪ್ರೈವೇಟಲ್ಲಿ ಏನೋ ಒಂದು ಕೆಲಸ ಮಾಡ್ಕೊಂಡಿದ್ದಾನೆ ಅಂತ ಅಂದರೆ ಎಣ್ಣೆ ಕೊಡಲ್ಲ, ಹೌದು ತಾನೆ? ಗೌರ್ಮೆಂಟ್ ಜಾಬ್ ಇದ್ರೆ ಹೇ ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಸಂಬಳ ತೆಗಿತಾ ಇದ್ದಾನೆ, ಸಾಯೋವರೆಗೂ ತಿನ್ಬೋದು, ಪೆನ್ಷನ್ ದುಡ್ಡು ಬರುತ್ತೆ, ಈ ಥರ ಎಲ್ಲ ಮೈಂಡು ಜನರ ಮೈಂಡ್ ಸೆಟ್ ಹಂಗೆ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಕೇಳ್ಕೊಳ್ಳೋದಿಷ್ಟೇ ನಮ್ಮ ಕರ್ನಾಟಕ ಜನತೆಗೆ, ಗೌರ್ಮೆಂಟ್ ಸ್ಕೂಲು ಇವತ್ತು ಎಷ್ಟೋ ಕಡೆ ಗೌರ್ಮೆಂಟ್ ಸ್ಕೂಲ್ ಮುಚ್ಚಿದ್ದಾರೆ. ಯಾಕೆ ಅಂದರೆ ಮಕ್ಳುಗಳು ಹೋಗ್ತಾ ಇಲ್ಲ, ಶಾಲೆಗಳಿಗೆ ಹೋಗ್ತಾ ಇಲ್ಲ. ಮಾತೆತ್ತಿದ್ರೆ ಎಷ್ಟಾದರೂ ಖರ್ಚಾಗಲಿ ಕಾನ್ವೆಂಟಿಗೆ ಸೇರಿಸ್ತೀನಿ, ಕಾನ್ವೆಂಟಿಗೆ ಓದಿಸ್ತೀನಿ ಅಂತವ ದುಡ್ಡು ಮಾಡಿದ್ದೀನಿ. ನಾನು ಈ ಸಿನಿಮಾ ಮ್ಯಾನೇಜರ್ ಆ್ಯಕ್ಚುಲಿ. ಜೊತೆಗೆ ನಮ್ಮ ಸೆಲೋಮ್ ಸಾರು ಒಂದು ಕಂಟೆಂಟ್ ಇಟ್ಕೊಂಡು ಚೆನ್ನಾಗಿ ಮಾಡಿದ್ದೀವಿ. ಚೆನ್ನಾಗಿದೆ ಅಂತ ಎಲ್ಲರೂ ತುಂಬ ಜನ ಪಾಸಿಟಿವ್ ಆಗಿ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಇದು ಕರೋನಾ ಟೈಮಲ್ಲಿ ಸ್ಟಾರ್ಟ್ ಮಾಡಿದಂಥ ಸಿನಿಮಾ ಇಲ್ಲಿವರೆಗೂ ತಂದಿದ್ದೀವಿ ಅಂದರೆ ಸಿನಿಮಾ ಇಂಡಸ್ಟ್ರಿಲಿ ತುಂಬ ಕಷ್ಟ ಸಿನಿಮಾ ಮಾಡೋದು. ಅಂಥದ್ರಲ್ಲೂ ಒಳ್ಳೊಳ್ಳೆ ಕಂಟೆಂಟ್ಸ್ ಇರೋ ಸಿನಿಮಾ ಖಂಡಿತ ಓಡುತ್ತೆ, ಖಂಡಿತ ಸಕ್ಸಸ್ ಆಗುತ್ತೆ. ಆ ಸಕ್ಸಸ್ ನಾನು ನೋಡಬೇಕು ಅಂತ ಇಷ್ಟಪಡ್ತೀವಿ. ಎಲ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಂಗೀತ ನಿರ್ದೇಶಕ ಮತ್ತು 5.1 ಥಿಯೇಟರ್ ಮಿಕ್ಸ್ ನಾನೇ ಮಾಡಿದ್ದೀನಿ. ಎಂಟೈರ್ ಸೌಂಡ್ ಡಿಪಾರ್ಟ್ಮೆಂಟ್ ಇನ್ಚಾರ್ಜ್ ವಹಿಸ್ಕೊಂಡಿದ್ದೀನಿ. ಗುರಿ ಒಂದು ಚಾಲೆಂಜಿಂಗ್ ಮೂವಿ. ಇಲ್ಲಿ it's not a pure commercial ಅಂತನೂ ಅಲ್ಲದೆ, ಈ ಕಡೆ ತುಂಬ ಆರ್ಟಿಸ್ಟಿಕ್ ಆಗು ಇಲ್ಲದೆ, it's a bridge movie ಆಗಿರೋದು ಒಂದು ಚಾಲೆಂಜ್. ಎನಿ ಮ್ಯೂಸಿಷಿಯನ್ಸ್ಗಾಗಲಿ, ಎನಿ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ, ಎನಿ ಟೆಕ್ನಿಷಿಯನ್ಸ್ ಒಂದು ಚಾಲೆಂಜಿಂಗ್ ಜಾಬ್. ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಸೊ ಅದರಿಂದ ನಾವು ಈ ಸಿನಿಮಾಗೆ ನಮ್ಮ ಪ್ರೊಡ್ಯೂಸರ್ಸು, ಡೈರೆಕ್ಟರ್ಸ್ ಎಲ್ಲರೂ ಸಪೋರ್ಟ್ ಮಾಡೋದ್ರಿಂದ ಹೆಚ್ಚು ಅಕೋಸ್ಟಿಕ್ಸ್ ಇನ್ಸ್ಟ್ರುಮೆಂಟ್ಸ್ ಬಳಸಿ ಸಂಗೀತ ಮಾಡೋ ಅವಕಾಶ ಸಿಕ್ತು. ಚಿತ್ರ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಒಪಿನಿಯನ್ ಹೇಳ್ತಾ ಇದ್ರು. ಗುರಿ ಗುರಿ ಇಲ್ಲದೆ ಯಾರು ಜೀವನನೇ ಇಲ್ಲ. ಸೊ ಒಳ್ಳೆ ಮೆಸೇಜ್ ಹೇಳಿದ್ದಾರೆ. ಮತ್ತು ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಹೇಳಿದ್ದಾರೆ. ಅಫ್ಕೋರ್ಸ್ ಹೌದು, ಕರೆಕ್ಟ್. ಗೌರ್ಮೆಂಟ್ ಸ್ಕೂಲ್ಗಳು ಮುಚ್ಚೋಗಿರೋ ಸ್ಕೂಲ್ಗಳು ಮತ್ತೆ ಬಂದಾಗ ಮಾತ್ರ ಮುಂದಿನ ಜನ್ರೇಷನ್ ಎಜುಕೇಷನ್ ಸಿಸ್ಟಮ್ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಈ ಚಿತ್ರ ಚೆನ್ನಾಗಿ ಓಡಲಿ ಅಂತ ನೀವೆಲ್ಲರೂ.
ಈ ಗುರಿ ಅನ್ನೋ ಪಿಕ್ಚರು ಭಾಳ ಚೆನ್ನಾಗಿದೆ. ಇದು ಮಕ್ಕಳ ಫಿಲಮ್ಮು. ಇದು ನಮ್ಮ ರಾಜ್ಯನೇ ನೋಡೋ ಅಂಥ ಪಿಕ್ಚರ್ ಇದು. ನಮ್ಮ ರಾಜ್ಯದಲ್ಲಿರೋಂಥ ಬಡವರಾಗಲಿ, ಸಾಹುಕಾರಾಗಲಿ, ರಾಜಕಾರಣದವರಾಗಲಿ, ಮಿನಿಸ್ಟ್ರ್ ಆಗಲಿ, MLA ಆಗಲಿ, ಯಾರೇ ಆಗಿರ್ಬೋದು, ಎಲ್ಲರೂ ನೋಡೋ ಅಂಥ ಸಿನಿಮಾ ಇದು.
ಎಲ್ಲರೂ ಬಂದು ಥಿಯೇಟರ್ಸಲ್ಲಿ ನೋಡಿ ಎನ್ಕರೇಜ್ ಮಾಡಿ. ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ತಾನೇ ನೋಡ್ಕೊಂಡ್ ಬಂದ್ವಿ, ತುಂಬ ಚೆನ್ನಾಗಿ ಬಂದಿದೆ ಮೂವಿ. ಮಕ್ಕಳು ಗೌರ್ಮೆಂಟ್ ಸ್ಕೂಲ್ ಎಷ್ಟು ಇಂಪಾರ್ಟೆಂಟು ಮತ್ತು ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು ಅಂತ.
ಇವಾಗಲೂ ರಿಮೋಟ್ ಏರಿಯಾದಲ್ಲಿ ತುಂಬ ಮಕ್ಕಳು ಕಷ್ಟಪಡ್ತಾವ್ರೆ ಓದೋಕ್ಕೆ. ನಡ್ಕೊಂಡು ಹೋಗ್ಬೇಕು, ತುಂಬ ದೂರ ಹೋಗ್ಬೇಕು. ಮನೇಲಿ ಕಷ್ಟದಿಂದ ಸ್ವಲ್ಪ ಜನ ಓದ್ತಾ ಇಲ್ಲ. ದಯವಿಟ್ಟು ಎಲ್ಲರೂ ನಿಮ್ಮನ್ನ ಬೇಡ್ಕೊಳ್ಳೋದೇನೆಂದ್ರೆ
ಮ್ಯಾಮ್, ಜೋರಾಗಿ ಮಾತಾಡಿ, ಜೋರಾಗಿ ಮಾತಾಡಿ.
ಎಲ್ಲ ಮಕ್ಕಳನ್ನ ಕರ್ಕೊಂಡು ಬಂದು ಮೂವಿ ನೋಡಿ ಅಷ್ಟೇ. ಫ್ಯಾಮಿಲಿ ಎಲ್ಲ ಬಂದು ನೋಡಬೇಕು, ಎಂಕರೇಜ್ ಮಾಡಿ, ಸಪೋರ್ಟ್ ಮಾಡಿ.
ಮ್ಯಾಮ್, ನೀವು ಹೇಳಿ, ಹೇಗೆ ಅನಿಸ್ತು ಸಿನಿಮಾ?
ನಮ್ಮ ಗುರಿ ಫಿಲಮ್ಮು ತುಂಬ ಇಷ್ಟ ಆಯಿತು ನಮಗೆ. ಪಾತ್ರ ಮಾಡಿರೋದು. ಗೌರ್ಮೆಂಟ್ ಸ್ಕೂಲ್ ಎಷ್ಟು ಇಂಪಾರ್ಟೆಂಟು ಅಂತ ಎಲ್ಲ ಅರ್ಥ ಮಾಡ್ಕೊಬೇಕು. ಎಲ್ಲ ಪ್ರೈವೇಟ್ ಶಾಲೆದಲ್ಲಿ ಸ್ಕೂಲ್ಗೆಲ್ಲ ಹೋಗ್ತಾರೆ, ಮಕ್ಕಳೆಲ್ಲ ಸೇರಿಸ್ತಾರೆ ದುಡ್ಡಿರೋರು. ದುಡ್ಡಿಲ್ದವರು ಎಷ್ಟು ಕಷ್ಟಪಡ್ತಾರೆ. ಈ ಸ್ಕೂಲ್ದು, ಗೌರ್ಮೆಂಟ್ ಸ್ಕೂಲ್ದು ಎಲ್ಲ ಸ್ವಲ್ಪ ಅರ್ಥ ಮಾಡಿಕೊಂಡು ಶಾಲೆಗೆ ಕಳಿಸ್ಬೇಕು. ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳು ಓದೋದಕ್ಕೆ ಎಂಕ್ರೇಜ್ ಮಾಡಬೇಕು.
ಸಿನಿಮಾ ನೋಡಿದಾಗ ಇದು ತುಂಬ ಒಂಥರ ಡಿಫ್ರೆಂಟ್. ಶೂಟಿಂಗ್ ಮಾಡಿದಾಗ, ಸಿನಿಮಾ ನೋಡ್ತಿರ್ಬೇಕಾದ್ರೆ ಒಂಥರ ಡಿಫ್ರೆಂಟ್ ಆಗಿತ್ತು. ಮತ್ತು ಶೂಟಿಂಗ್ ಮಾಡ್ತಿರ್ಬೇಕಾದ್ರೆ ಡಿಫ್ರೆಂಟ್ ಆಗಿತ್ತು, ಇವಾಗೂ ಡಿಫ್ರೆಂಟ್ ಆಗಿತ್ತು. ಮತ್ತು ಜಾಸ್ತಿ ಒಂಥರ ಡ್ರಾಮಾ ಮತ್ತು ಕಾಮಿಡಿ ಫಿಲಿಮು ಅಷ್ಟು.
ನಿಮ್ಗೆ ಹೇಗೆ ಅನ್ನಿಸ್ತಪ್ಪ ಸಿನಿಮಾ?
ನಂಗಂದ್ರೆ ಫಿಲಮು ಇನ್ಸ್ಪೈರ್ ಆಗಿತ್ತು. ಈಗ ಬಡವರು ಲೈಫ್ ಬೇರೆ ಥರ ಇರುತ್ತೆ, ಮತ್ತು ಒಂದು ಶ್ರೀಮಂತರು ಲೈಫ್ ಬೇರೆ ಥರ ಇರುತ್ತೆ. ಈಗ ಬಡವರು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾರೆ, ಮತ್ತು ಶ್ರೀಮಂತರೆಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾರೆ. ಪ್ರೈವೇಟು ಮತ್ತು ಗೌರ್ಮೆಂಟ್ಗೆ ಒಂದೇ ಡಿಫ್ರೆನ್ಸು. ಗೌರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ಫ್ರೀಯಾಗಿ ಕೊಡ್ತಾರೆ, ಅದೇ ಪ್ರೈವೇಟ್ ಸ್ಕೂಲಲ್ಲಿ ಮಾತ್ರ ಕಾಸು ಬೇಕಂತಲೇ ಕಿತ್ಕೊತಾರೆ. ಮತ್ತು ಎಲ್ಲರೂ ಗೌರ್ಮೆಂಟ್ ಸ್ಕೂಲಲ್ಲಿ ಸೇರೋದೇ ಬೆಟ್ರು. ಪ್ರೈವೇಟ್ ಸ್ಕೂಲಲ್ಲಿ ಜಾಸ್ತಿ ಕಷ್ಟಪಡಬೇಕಿತ್ತು. ಮತ್ತು ಗೌರ್ಮೆಂಟ್ ಸ್ಕೂಲು ಅಷ್ಟೇನು ಕಷ್ಟಪಡೋದಿಲ್ಲ. ಇದೇ ಡಿಫ್ರೆನ್ಸ್.
ಎಲ್ರಿಗೂ ನಮಸ್ಕಾರ. ನಮ್ಮ ಮೂವಿ ನೋಡೋದಕ್ಕೆ ಎಲ್ಲರೂ ಬಂದಿದ್ದೀರಾ. ಫಸ್ಟ್ ಎಲ್ರಿಗೂ ನಮಸ್ಕಾರ ಹೇಳ್ತೀನಿ. ಫಸ್ಟ್ ಹೇಳ್ಬೇಕು ಅಂತ ಅಂದ್ರೆ, ನಾನು ತುಂಬಾ ಮಕ್ಳು ಮೂವೀಸ್ ನೋಡಿದೀನಿ. ಬಟ್ ಆದ್ರೆ ಈ ಮೂವಿ ತುಂಬಾ ಅಂದ್ರೆ ತುಂಬಾ ಸ್ಪೆಷಲ್ ಆಗಿದೆ. ಯಾಕೆಂದ್ರೆ ನೀವು ಎಲ್ಲರೂ ಈ ಮೂವಿ ನೋಡಿದೀರಾ, ನಿಮಗೂ ಅನ್ಸಿರುತ್ತೆ. ಹಾಗೆ ನೀವು ಅಷ್ಟೇ ನಿಮ್ ಪೇರೆಂಟ್ಸು ಮಕ್ಕಳನ್ನ ಎಲ್ಲರೂ ಕರ್ಕೊಂಬಂದು ಈ ಮೂವಿ ನೋಡಿ. ಯಾಕಂತ ಅಂದ್ರೆ ಎಲ್ಲ ಮೂವೀಸ್ ಅಲ್ಲಿ ನಾನ್ ನೋಡಿರೋ ಪ್ರಕಾರ ಇದು ಡಿಫ್ರೆನ್ಸ್ ಯಾಕೆ ಅಂತ ಹೇಳ್ತಿದ್ದೀನಿ ಅಂತ ಅಂದ್ರೆ, ಎಜುಕೇಶನ್ ಬಗ್ಗೆ ಇದೆ. ಪೇರೆಂಟ್ಸ್ಗಳು ಮಕ್ಳ ಜೊತೆ ಯಾವ ತರ ಬಿಹೇವ್ ಮಾಡ್ಬೇಕು, ಹೆಂಗಿರ್ಬೇಕು. ಯಾಕೆಂದ್ರೆ ಪೇರೆಂಟ್ಸ್ಗಳನ್ನ ನೋಡಿ ಮಕ್ಳು ತುಂಬಾ ಕಲಿತಾರೆ. ಇವಾಗ ನಮ್ಮಪ್ಪ ಏನೋ ಡ್ರಿಂಕ್ಸ್ ಮಾಡ್ತಿದ್ದಾನೆ ಇಲ್ಲ ಸ್ಮೋಕ್ ಮಾಡ್ತಿದ್ದಾನೆ ಅಂದ್ರೆ ಮಕ್ಳು ಅದನ್ನ ನೋಡ್ತಾ ಇರ್ತಾರೆ. ಯಾಕೆಂದ್ರೆ ಮಕ್ಳು ಬ್ರೈನ್ ಅಷ್ಟು ಫಾಸ್ಟ್ ಇರುತ್ತೆ. ಅವಾಗ ಅವ್ರೇನ್ ಮಾಡ್ತಾರೆ, ನಾವು ಅದನ್ನೇ ಮಾಡ್ಬೇಕು ಅಂತ ಸ್ಟಾರ್ಟ್ ಮಾಡ್ತಾರೆ. ಈ ತರ ಎಲ್ಲ ಆಗ್ತಿರುತ್ತೆ. ಇವಾಗ ತಂದೆ ಆದವರು ತಾಯಿನೇ ಆಗ್ಲಿ ಮಕ್ಳು ಮುಂದೆ ಯಾವತ್ತೂ ಹೊಡಿಯೋದು ಬಡಿಯೋದು ಈ ತರ ಎಲ್ಲ ಮಾಡ್ಲೇಬಾರ್ದು. ಯಾಕಂದ್ರೆ ಅವ್ರು ಅದನ್ನು ನೋಡ್ತಾರೆ, ಅದು ಅವ್ರ ಮೈಂಡಿಗೆ ಹೋಗ್ತಾ ಇರುತ್ತೆ. ಹಾಗೇನೆ ಸ್ಕೂಲಲ್ಲಿ ಟೀಚರ್ಸ್ಗಳು, ಯಾಕಂದ್ರೆ ಸ್ಕೂಲ್ ಅಂತ ಅಂದ್ರೆ ತುಂಬಾ ಕನೆಕ್ಟ್ ಆಗತ್ತೆ, ಅದೊಂಥರ ಫೀಲೇ ಬೇರೆ ತರ. ಎಲ್ರು ಚಿಕ್ಕವರಿದ್ದಾಗ ಸ್ಕೂಲ್ಗೆ ಹೋಗ್ತಾನೆ ಇರ್ತೀವಿ. ಅದು ಹೇಳಕ್ಕಾಗಲ್ಲ ಸ್ಕೂಲ್ ಫೀಲ್ ಯಾವ ತರ ಇರುತ್ತೆ ಅಂತ. ಎಜುಕೇಶನ್ ಅಂತ ಬಂದ್ರೆ ನಮ್ ಗೌರ್ಮೆಂಟ್ ಸ್ಕೂಲ್ ಯಾವ್ದಕ್ಕೂ ಕಡಿಮೆನೇ ಇಲ್ಲ. ಯಾಕೆಂದ್ರೆ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋಳು. ಅಷ್ಟೇ ಅಲ್ಲದೆ ನಾನ್ ಒಂದ್ ವಿಷಯ ಹೇಳ್ಬೇಕು ಅಂದ್ರೆ, ನನ್ನ ಪೇರೆಂಟ್ಸ್ ನನ್ನನ್ನ ಫೋರ್ತ್ ಸ್ಟ್ಯಾಂಡರ್ಡ್ಗೆ ಪ್ರೈವೇಟ್ ಸ್ಕೂಲಿಗೆ ಸೇರ್ಸಿದ್ರು. ನಾನು ಹಠ ಮಾಡ್ಕೊಂಡು ಇಲ್ಲ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ತೀನಿ ಅಂತ ಇದೇ ವರ್ಡ್ ಹೇಳಿ ಚಿಕ್ಕವಳಿಂದನೂ ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ಕೊಂಡ್ ಬಂದೆ. ಅಂಡ್ ಇನ್ನೊಂದು, ನಾನು ಆಫ್ಟರ್ ನಾನು PU ಆಗಿದ ತಕ್ಷಣ, ಯಾಕೆಂದ್ರೆ ನಾನು ಹೇಳ್ತಾ ಇದ್ದೀನಿ, ನಂಗೆ ಸಿಕ್ಕಿದ್ದು ಮೆಡಿಕಲ್ ಅಲ್ಲಿ ಫ್ರೀ ಸೀಟ್ ಸಿಕ್ಕಿತ್ತು ಮೆಡಿಕಲ್ಲು. ಅಂಡ್ ಅದು ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ನಾನು ಫ್ರೀ ಸೀಟ್ ತಗೊಂಡೆ. ಅಂಡ್ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಗೌರ್ಮೆಂಟ್ ಸ್ಕೂಲಲ್ಲಿ ಓದೋರು ಪ್ರೈವೇಟ್ ಸ್ಕೂಲಲ್ಲಿ ಓದೋ ಮಕ್ಳಿಗಿಂತ ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದಕ್ಕೆ ನಾನು ಇದೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ. ಎಲ್ಲ ಪೇರೆಂಟ್ಸು ಅಷ್ಟೇ ಮಕ್ಕಳಿಗೆ ಎಜುಕೇಶನ್ ಕೊಡಿಸಿ. ಯಾಕೆಂದ್ರೆ ಇವಾಗ ತಾಯಿ ಆದವಳು ಮಕ್ಕಳಿಗೆ ಸಂಸ್ಕಾರ ಕಲಿಸ್ಬೇಕು, ತಂದೆ ಆದವನು ಶಿಸ್ತನ್ನ ಕಲಿಸ್ತಾನೆ. ಅದೇ ಒಬ್ಬ ಟೀಚರ್ ಗುರುಗಳು ಎಲ್ಲಾನು ಕಲಿಸ್ತಾರೆ, ವಿದ್ಯೆ ಹೆಂಗ್ ನಡ್ಕೋಬೇಕು ಎಲ್ಲಾನು ಕಲಿಸ್ತಾ ಇರ್ತಾರೆ. ದಯವಿಟ್ಟು ಎಲ್ರು ಈ ಮೂವಿನ ನೋಡಿ. ಇಷ್ಟೊತ್ತು ನಾನು ಮಾತಾಡಿದ್ದನ್ನ ಕೇಳಿಸ್ಕೊಂಡಿದ್ದಕ್ಕೆ ಎಲ್ರಿಗೂ thank you ಅಂತ ಹೇಳ್ತಾ.
ನನ್ನ ಹೆಸರು ಎಸ್ ಮಂಜುನಾಥ್ ಭಟ್ ಅಂತ. ನಾನು ತ್ಯಾಗರಾಜ ನಗರ ಬಸವನಗುಡಿಯಿಂದ ಬಂದೆ. ನನ್ನ ಮಿತ್ರರಾದಂಥ ಆತ್ಮೀಯರಾದಂತಹ ಶ್ರೀಯುತ ರವಿಯವರು ಭಟ್ರೆ ಈ ಫಿಲಮನ್ನ ನೋಡಿ ಅಂತ ಹೇಳಿದ್ರು. ಇವತ್ತು ಗುರಿ ಅನ್ನತಕ್ಕಂಥ ಈ ಒಂದು ಚಿತ್ರವನ್ನ ನೋಡಿದೆ. ಮನಸ್ಸಿಗೆ ಬಹಳ ಅಂದ್ರೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ನಮ್ಮ ಶಾಸ್ತ್ರದಲ್ಲಿ ಒಂದು ಮಾತಿದೆ, ಅನ್ನದಾನಂ ಪರಂ ದಾನಂ ವಿದ್ಯಾದಾನ ಮತಪರಂ ಅಂತ. ಅನ್ನದಾನ ಶ್ರೇಷ್ಠ, ಆದ್ರೆ ವಿದ್ಯಾದಾನ ಅನ್ನತಕ್ಕಂಥದ್ದು ಅದಕ್ಕಿಂತ ಶ್ರೇಷ್ಠ ಅಂತೆ.